ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ನಿಮಗೆ ಪ್ರಿಯವಾದ ತುಳಸಿಯನ್ನು ಏಕಾದಶಿಯ ದಿನದಂದು ಮನೆಯ ಈ ಸ್ಥಳದಲ್ಲಿ ಇಡಬೇಕು. ಇದರಿಂದ ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಹಾಗೂ ಸಂಪತ್ತು ನೆಲೆಸುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಸಾರಿ ನಮಗೆ ದೇವಶಯನಿ ಏಕಾದಶಿ ಈ ದಿನ ಇದೆ. ಹಾಗಾಗಿ ಸಂಜೆ ಮನೆಯಲ್ಲಿ ನೀವು ಯಾವ ಸ್ಥಳದಲ್ಲಿ ತುಳಸಿಯನ್ನು ಇಡಬೇಕು, ಇದರಿಂದ ನಿಮ್ಮ ಜೀವನದಲ್ಲಿ ಅದೃಷ್ಟ ಅನ್ನೋದು ನಿಮಗೆ ಹುಡುಕಿಕೊಂಡು ಬರುತ್ತೆ, ನಿಮ್ಮ ಜೀವನವೇ ಬದಲಾಗುತ್ತೆ ಅಂತ ಹೇಳ್ಬೋದು. ಸನಾತನ ಧರ್ಮದಲ್ಲಿ ದೇವಶಯನಿ ಏಕಾದಶಿ ವ್ರತವನ್ನು ಅತ್ಯಂತ ಮಹತ್ತರವಾದ ವ್ರತವೆಂದು ಪರಿಗಣಿಸಲಾಗುತ್ತೆ. ಈ ಏಕಾದಶಿಯು ಅಪಾರವಾದ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಕೂಡ ಹೊಂದಿರುವ ಏಕಾದಶಿಯಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನದಂದು ಭಗವಾನ್ ವಿಷ್ಣು ಮತ್ತು ತಾಯಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಸಂಪ್ರದಾಯ ಕೂಡ ಇದೆ. ಈ ಕಠಿಣ ಉಪವಾಸವನ್ನು ಆಚರಿಸುವವರಿಗೆ ಎಲ್ಲ ರೀತಿಯ ಇಷ್ಟಾರ್ಥಗಳು ಈಡೇರುತ್ತವೆ. ಜೀವನದಲ್ಲಿ ಪ್ರತಿಯೊಂದು ಸಮಸ್ಯೆ ಕೂಡ ದೂರವಾಗುತ್ತೆ. ದೇವಶಯನಿ ಏಕಾದಶಿ ದಿನದಂದು ವಿಷ್ಣುಗೆ ಪ್ರಿಯವಾದ ತುಳಸಿ ಎಲೆಗಳ ಪ್ರಯೋಜನ ಏನು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕೆಲವು ಸ್ಥಳಗಳನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ಈ ಸ್ಥಳಗಳಿಗೆ ವಿಶೇಷ ಗಮನ ನೀಡಿದರೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ತುಂಬುತ್ತದೆ ಅಂತಲೇ ಹೇಳ್ಬೋದು. ಅಡಿಗೆ ಮನೆ, ದೇವರ ಮನೆ, ಮನೆಯ ಪೂರ್ವ ದಿಕ್ಕು, ಮನೆಯ ಆಗ್ನೇಯ ದಿಕ್ಕು ಮತ್ತು ಮುಖ್ಯ ಬಾಗಿಲುಗಳು ಬಹಳ ಮುಖ್ಯ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವತ್ತು ನಮಗೆ ದೇವಶಯನಿ ಏಕಾದಶಿ ಇದೆ. ಹಾಗಾಗಿ ಸಂಜೆ ಪೂಜೆ ಮಾಡೋ ಸಮಯದಲ್ಲಿ ನೀವು ತುಳಸಿ ದಳಗಳನ್ನು ಯಾವ ಯಾವ ಸ್ಥಳದಲ್ಲಿ ಇಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ತುಳಸಿ ದಳಗಳನ್ನು ಇಡೋದ್ರಿಂದ ಶ್ರೀಹರಿಯು ಪ್ರಸನ್ನನಾಗ್ತಾನೆ, ಮನೆಗೆ ಆಶೀರ್ವಾದ ನೀಡಿ ಮನೆಯಲ್ಲಿ ಲಕ್ಷ್ಮೀ ದೇವಿ ನೆಲೆಸ್ತಾಳೆ. ನಿಮ್ಮ ಮನೆಯ ಅಡಿಗೆ ಮನೆ, ದೇವರ ಮನೆ, ಹಾಗೆಯೇ ಮನೆಯ ಪೂರ್ವ ದಿಕ್ಕು, ಆಗ್ನೇಯ ದಿಕ್ಕು ಮತ್ತು ಮುಖ್ಯ ಬಾಗಿಲಲ್ಲಿ ತುಳಸಿ ದಳಗಳನ್ನು ಇಡೋದ್ರಿಂದ ಲಕ್ಷ್ಮೀ ನಾರಾಯಣರ ಕೃಪೆ ನಿಮ್ಮ ಮನೆ ಮೇಲೆ ಮತ್ತು ನಿಮ್ಮ ಮೇಲೆ ಇರುತ್ತೆ ಅಂತಲೇ ಹೇಳ್ಬೋದು. ಇವತ್ತು ಏಕಾದಶಿ, ಹಾಗಾಗಿ ಸಂಜೆ ನೀವು ಪೂಜೆ ಮಾಡುವ ಸಮಯದಲ್ಲಿ ಅಂದರೆ ದೇವ್ರ ಮನೆಯಲ್ಲಿ ದೀಪಗಳೆಲ್ಲ ಹಚ್ಚಿ ನೀವು ಮತ್ತು ಬಾಗಿಲ ಹತ್ರ ಅಂದರೆ ಮೇನ್ ಡೋರಲ್ಲಿ ಎರಡು ದೀಪವನ್ನು ಹಚ್ಚಬೇಕಾಗತ್ತೆ. ಅದೇ ರೀತಿಯಾಗಿ ತುಳಸಿ ಗಿಡದ ಮುಂದೆನೂ ಒಂದು ತುಪ್ಪದ ದೀಪವನ್ನು ಹಚ್ಚಿ. ಈ ದಿನ ನೀವು ತುಪ್ಪದ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ನಂತರ ನೀವು ತುಳಸಿ ದಳವನ್ನು ಯಾವ್ಯಾವ ಜಾಗದಲ್ಲಿ ಇಡಬೇಕು ಅನ್ನೋದಾದರೆ ನೀವು ದೇವರ ಮನೆಯಲ್ಲಿ ಇಡಬೇಕಾಗತ್ತೆ. ಅಂದರೆ ನೀವು ಒಂದು ಬೌಲಲ್ಲೋ ಅಥವಾ ಒಂದು ಪ್ಲೇಟಲ್ಲೋ ಒಂದು ತುಳಸಿ ದಳವನ್ನು ಇಟ್ಟರು ಆಯಿತು. ನಿನ್ನ ಅಡಿಗೆ ಮನೆಯ ಆಗ್ನೇಯ ಮೂಲೆ ಅಂದರೆ ನೀವು ಸ್ಟೌವ್ ಇಡ್ತೀರಲ್ಲ ಆ ಜಾಗದಲ್ಲಿ ಒಂದು ತುಳಸಿ ದಳವನ್ನು ಇಡಬೇಕಾಗತ್ತೆ.
ಇನ್ನು ಮನೆಯ ಪೂರ್ವ ದಿಕ್ಕಿನಲ್ಲಿ ಒಂದು ತುಳಸಿ ದಳವನ್ನು ಇಡಿ. ಹಾಗೆಯೇ ಮನೆಯ ಮೇನ್ ಡೋರ್ ಅಂದರೆ ಮುಖ್ಯ ದ್ವಾರದ ಹತ್ರ ಎರಡು ಬಾಗಿಲಲ್ಲಿ ಎರಡೂ ಕಡೆಯೂ ಒಂದೊಂದು ತುಳಸಿ ದಳವನ್ನು ಇಡಬೇಕಾಗುತ್ತೆ. ತುಂಬ ಜಾಸ್ತಿ ಇಡಬೇಕು ಅಂತ ಇಲ್ಲ ಸ್ನೇಹಿತರೆ, ಜಾಸ್ತಿ ಇತ್ತು ಅಂದರೆ ಇಡಿ, ಇಲ್ಲ ಅಂದರೆ ಒಂದೊಂದು ತುಳಸಿ ದಳ ಇಟ್ಟರು ಸಾಕು. ಶಯನಿ ಏಕಾದಶಿಯ ದಿನದಂದು ಮನೆಯ ಈ ಸ್ಥಳಗಳಲ್ಲಿ ನಾವು ತುಳಸಿಯನ್ನು ಇಡೋದ್ರಿಂದ ಶ್ರೀಹರಿಯು ಪ್ರಸನ್ನನಾಗಿ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಇದರಿಂದ ಲಕ್ಷ್ಮೀ ನಾರಾಯಣರ ಕೃಪೆ ನಮ್ಮ ಮೇಲೆ ಆಗುತ್ತೆ. ಈ ರೀತಿ ನಾವು ತುಳಸಿ ದಳಗಳನ್ನು ನಮ್ಮ ಮನೆಯಲ್ಲಿ ಏಕಾದಶಿಯ ದಿನ ಇಡೋದ್ರಿಂದ ಮನೆಗೆ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ತುಳಸಿ ದೇವಿಯನ್ನು ನಾವು ಲಕ್ಷ್ಮೀ ತಾಯಿ ರೂಪವೆಂದು ಕೂಡ ನಾವು ಹೇಳ್ತೀರಿ. ಹಾಗಾಗಿ ಅದನ್ನು ನಾವು ತುಳಸಿಯನ್ನು ಈ ಸ್ಥಳಗಳಲ್ಲಿ ಇಡುವ ಮೂಲಕ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಅನ್ನೋದು ನೆಲೆಸ್ತಾ ಹೋಗುತ್ತೆ. ಹಾಗಾಗಿ ಎಲ್ಲರೂ ಈ ದಿನ ನೀವು ಸಂಜೆ ತಪ್ಪದೇ ತುಳಸಿ ದಳವನ್ನು ಈ ನಾಲ್ಕು ಪ್ರಮುಖ ಸ್ಥಳಗಳಲ್ಲಿ ಇಡೋದ್ರಿಂದ ಮಹಾಲಕ್ಷ್ಮಿ ಶ್ರೀಹರಿಯ ಜೊತೆ ನಿಮ್ಮ ಮನೆಯಲ್ಲಿ ನೆಲೆಸಿ ನಿಮ್ಮ ಮನೆಗೆ ಸಮೃದ್ಧಿ ಅನ್ನೋದು ತರುತ್ತೆ. ಪ್ರತಿದಿನ ಎಲ್ಲರೂ ಬೆಳಗ್ಗೆ ಮತ್ತು ಸಂಜೆ ತುಳಸಿ ಗಿಡದ ಮುಂದೆ ದೀಪ ಹಚ್ಚೇ ಹಚ್ತಾರೆ. ಅಕಸ್ಮಾತ್ ಬೆಳಗ್ಗೆ ಹೊತ್ತು ಹಚ್ಚಕ್ಕಾಗಲಿಲ್ಲ ಅಂದರೂ ಸಂಜೆ ಪೂಜೆ ಮಾಡೋ ಸಮಯದಲ್ಲಿ ತುಳಸಿ ಗಿಡದ ಮುಂದೆ ಎಲ್ಲರೂ ದೀಪವನ್ನು ಹಚ್ತಾರೆ. ಅದರಲ್ಲೂ ಏಕಾದಶಿಯ ದಿನದಂದು ನೀವು ತುಳಸಿ ಗಿಡದ ಮುಂದೆ ಒಂದು ಸಂಜೆ ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಈ ರೀತಿ ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ನೆಲೆಸ್ತಾಳೆ. ಅದರಿಂದ ಶ್ರೀಮದ್ ಭಗವಾನ್ ವಿಷ್ಣು ಕೂಡ ಸಂತುಷ್ಟನಾಗಿ ಅದರಲ್ಲೂ ಏಕಾದಶಿಯ ದಿನದಂದು ನೀವು ತುಳಸಿ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಯಾವುದೇ ಕಾರಣಕ್ಕೂ ನೀವು ಈ ದಿನ ತುಳಸಿಯನ್ನು ಕೀಳಬಾರ್ದು. ಇಂದಿನ ದಿನನೇ ನೀವು ತುಳಸಿಯನ್ನು ಕಿತ್ತಿಟ್ಕೊಬೇಕು. ಇಲ್ಲ ಅಂದರೆ ಯಾರಾದರೂ ಮಾರ್ತಾ ಇರ್ತಾರಲ್ಲ ಅಂತಹ ಜಾಗದಲ್ಲಿ ನೀವು ತುಳಸಿಯನ್ನು ತರಬೇಕು. ಯಾವುದೇ ಕಾರಣಕ್ಕೂ ಏಕಾದಶಿಯ ದಿನದಂದು ನೀವು ತುಳಸಿಯನ್ನು ಗಿಡದಿಂದ ಕೀಳೋದಾಗಲಿ ಅಥವಾ ತುಳಸಿ ಗಿಡಕ್ಕೆ ಈ ದಿನ ನೀರನ್ನು ಕೂಡ ಅರ್ಪಣೆ ಮಾಡಬಾರ್ದು. ಏಕಾದಶಿ ಉಪವಾಸ ಇರೋದ್ರಿಂದ ಯಾವುದೇ ಕಾರಣಕ್ಕೂ ನೀವು ತುಳಸಿ ಗಿಡಕ್ಕೆ ಈ ದಿನ ನೀರನ್ನು ಅರ್ಪಣೆ ಮಾಡಬಾರ್ದು. ತುಳಸಿ ಗಿಡದಿಂದ ಎಲೆಗಳನ್ನು ಕೂಡ ಕೀಳಬಾರ್ದು. ಏಕಾದಶಿಯ ದಿನದಂದು ತುಳಸಿ ಪೂಜೆಗೆ ವಿಶೇಷ ಮಹತ್ವ ಕೂಡ ಇದೆ. ಒಂದೆಡೆ ನೀವು ತುಳಸಿ ವಿಷ್ಣು ದೇವನಿಗೆ ಪ್ರಿಯವಾದ ಸಸ್ಯವಾದರೆ ಮತ್ತೊಂದೆಡೆ ಏಕಾದಶಿ ವ್ರತವೂ ಕೂಡ ವಿಷ್ಣುಗೆ ಪ್ರಿಯವಾದ ದಿನವಾಗಿದೆ. ಹಾಗಾಗಿ ಏಕಾದಶಿಯ ದಿನದಂದು ವಿಷ್ಣು ದೇವರನ್ನು ಮತ್ತು ತುಳಸಿ ಗಿಡವನ್ನು ತಪ್ಪದೇ ಪೂಜಿಸಬೇಕಾಗತ್ತೆ. ಇನ್ನು ವಿಷ್ಣುಗೆ ಈ ದಿನ ನೀವು ನೈವೇದ್ಯವನ್ನು ಅರ್ಪಿಸಬೇಕಂದ್ರೆ ಅದರಲ್ಲಿ ತಪ್ಪದೇ ಒಂದು ತುಳಸಿ ದಳವನ್ನು ಹಾಕಿ ನೀವು ನೈವೇದ್ಯವನ್ನು ಅರ್ಪಿಸಬೇಕಾಗತ್ತೆ. ಏಕಾದಶಿಯ ದಿನ ನೀವು ಪ್ರಮುಖ ಸ್ಥಳಗಳಲ್ಲಿ ತುಳಸಿಯನ್ನು ಇಡಿ ಅಂತ ಹೇಳಿದೆ. ಆದರೆ ಆ ತುಳಸಿಯನ್ನು ನಾಳೆ ತೆಗೆದ ಮೇಲೆ ನೀವು ಹರಿಯೋ ನೀರಲ್ಲಿ ಕೂಡ ಬಿಡ್ಬೋದು. ಇಲ್ಲ ಅಂದರೆ ಯಾರು ತುಳಿದೇ ಇರೋವಂಥ ಜಾಗದಲ್ಲಿ ಯಾವುದಾದ್ರೂ ಗಿಡಗಳಲ್ಲಿ ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ತುಳಿಯುವಂಥ ಜಾಗದಲ್ಲಿ ನೀವು ಹಾಕಕ್ಕೆ ಹೋಗಬೇಡಿ. ಇನ್ನು ಈ ದಿನ ಆದಷ್ಟು ಎಲ್ಲರೂ ಉಪವಾಸವಿದ್ದು ನೀವು ಈ ಏಕಾದಶಿಯ ದಿನವನ್ನು ಆಚರಣೆ ಮಾಡಿ. ಇದರಿಂದ ಆರೋಗ್ಯ, ಆಯಸ್ಸು, ಐಶ್ವರ್ಯ ನಿಮ್ಮದಾಗತ್ತೆ. ಶ್ರೀಹರಿಯ ಆಶೀರ್ವಾದ ಸಿಕ್ಕಿ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಹಾಗೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.